ಹಾಯ್, ನಮಸ್ತೆ. ನಾನಿವತ್ತು ಎಕ್ಸಿಬಿಷನ್ ಬಂದಿದ್ದೀನಿ. ಇದು ಬಂದು ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋ ಅಂತ. ಸೊ ಇಲ್ಲಿ ಲೋಯೆಸ್ಟ್ ಪ್ರೈಸಿಂದ ಹೈಯೆಸ್ಟ್ ಪ್ರೈಸ್ವರೆಗೂ ಐಟಮ್ಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಚಿಕ್ಕ ಮಕ್ಕಳಿಗೆ ಇದು ಒಂದು ಟ್ರೈನ್ ಆಟ ಆಡೋ ಅಂಥದ್ದು. ಇದೆಲ್ಲ ಈವ್ನಿಂಗ್ ಓಪನ್ ಆಗುತ್ತೆ. ಸೊ ಜಸ್ಟ್ ನಾನು ಆ ಕಡೆಯಿಂದ ಪಾಸ್ ಆಗಬೇಕಾದ್ರೆ ಇದನ್ನು ನೋಡಿದೆ ಅಂತ ನಾವು ಬಂದಿದ್ವಿ. ಸೊ ಮೊದಲಿಗೆ ನಾನಿಲ್ಲಿ ಪಿಂಗಾಣಿ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ, ಅದನ್ನು ನೋಡೋಕ್ಕೆ ಬಂದಿದ್ದೀನಿ. ಸೊ ಪಾಟ್ಸ್ ಆಗಿರ್ಬೋದು, ಪಿಂಗಾಣಿ ವಾಸ್, ಮತ್ತು ಇಲ್ಲಿ ನೋಡಿ, ಇದನ್ನೆಲ್ಲ ನಾವು ಉಪ್ಪು, ಉಪ್ಪಿನಕಾಯಿ ಹಾಗೆ ತುಪ್ಪ ಎಲ್ಲ ಸ್ಟೋರ್ ಮಾಡ್ಬೋದಲ್ಲ, ಆ ಥರ ಜಾರೆಲ್ಲ ಇದೆ ಪಿಂಗಾಣಿನಲ್ಲಿ. ಅದ್ರ ಮೇಲೆ ರೇಟು ಹಾಕಿಬಿಟ್ಟಿದ್ದಾರೆ ಅವರು, 360, 850 ಅಂತೆಲ್ಲ.
ಇಲ್ಲಿ ನೋಡಿ, ಸ್ವ್ಯಾನ್ ಶೇಪ್ದು ಕೂಡ ಶೋ ಪೀಸ್ ಇದೆ.
ಹಾಗೆ ವಾಸಲ್ಲಿ ಸಾಕಷ್ಟು ವೆರೈಟಿ ಶೇಪ್ಸ್ ಇತ್ತು. ಸ್ಕ್ವಯರ್, ಓವೆಲ್ ಮತ್ತು ಡೋನಟ್ ಶೇಪಲ್ಲೆಲ್ಲ ಇತ್ತು. So donut shape actually trending ಇವಾಗ. ಸೊ ಅದು ಕೂಡ ಪಿಂಗಾಣಿನಲ್ಲಿತ್ತು. ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಕ್ವಾಲಿಟಿ ಕೂಡ ಚೆನ್ನಾಗಿದೆ, not bad. So ಈ ಥರ ಎಕ್ಸ್ಪೋನಲ್ಲಿ ಹಾಕಿದ್ದಾರೆ ಅಂತಂದರೆ ಸ್ವಲ್ಪ ಲೋ ಕ್ವಾಲಿಟಿ ಹಾಕಿರ್ತಾರೆ ಅಂತ ಅಂದ್ಕೊಳ್ತೀವಿ, ಬಟ್ ನೋ, ಇದ್ರ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಸೊ ನೋಡ್ಬೋದು, ಎಲ್ಲ ಪಿಂಗಾಣಿದು ನೋಡಿ, ಹ್ಯಾಂಡ್ ವಾಶ್ ಬಾಟಲ್, ಜೊತೆಗೆ ಇದು ನೋಡಿ ವಾಟರ್ ಬಾಟಲ್ ಪಿಂಗಾಣಿದು, <laughs> ಸೂಪರ್ ಅಲ್ಲ. ಹಾಗೆ ಸ್ಪ್ಯಾಚುಲಾಸ್ ಇದೆ, ಚಿಕ್ಕ ಚಿಕ್ಕ ಇದು ನೋಡಿ, ಇದು ಮಿನಿಯೇಚರ್ ವ್ಲಾಗ್ಸ್ ಎಲ್ಲ ಮಾಡ್ತಾರಲ್ಲ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತಿದು. ಸೊ ಚಿಕ್ಕ, ಎಷ್ಟು ಚಿಕ್ಕ, ಜಸ್ಟ್ ಒಂದು 2 ಸಿಪ್ ಬರುತ್ತೇನೋ ಅಷ್ಟೇ ಅದರಲ್ಲಿ ಕಾಫಿ. ಹಾಗೆ ಇದು ಬಂದು ನೋಡಿ, ಇದು ತುಂಬ ಹೆವಿ ಆಗಿತ್ತು. ಜಸ್ಟ್ ಅದು ಮೇಲ್ಗಡೆದು ಲಿಡ್ಡೇ ಅಷ್ಟು ಹೆವಿ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು. 1200 ರುಪೀಸ್ ಹೇಳಿದ್ರು ಅದು. But quality wise it's good. ಇಲ್ಲಿ ನೋಡಿ, ಹಾಗೆ ಇದು ಟ್ರೇ ಬಂದು ಅಟ್ಯಾಚ್ಡ್ ಕಪ್ಸ್, ಇದು ಎರಡು ಅಟ್ಯಾಚ್ ಆಗಿದೆ. ನಾನು ಅಟ್ಯಾಚ್ ಆಗಿಲ್ವೇನೋ ಹಾಗೆ ಇದೆ, ಸಪ್ರೇಟ್ ಇದೆಯಾ ಅಂತ ನೋಡಿದೆ, ಬಟ್ it was attached, ಚೆನ್ನಾಗಿತ್ತು. ಸೊ ಹಾಗೆ ನಮಗೆ ಇಲ್ಲಿ ಪಿಂಗಾಣಿ ಟ್ರೇಗಳು, ಇದು ನೋಡಿ ಇಲ್ಲಿ ಕಪ್ಸ್ ಆಗಿರ್ಬೋದು, ಎಲ್ಲ ಒಂಥರ ಚೆನ್ನಾಗಿತ್ತು. ಸೊ ಇದು ಬಂದು ತುಂಬ ಚೆನ್ನಾಗಿತ್ತು ಪಾಟ್. ಇದು ಸಣ್ಣದ ಜಾರ್, ಇದರಲ್ಲಿ ತುಪ್ಪ, ಆಯಿಲ್ ಎಲ್ಲ ಹಾಕಿ ಸ್ಟೋರ್ ಮಾಡ್ಬೋದು. ಕಲರ್ಫುಲ್ಲಾಗಿದೆ, ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡಿ ಟೀ ಕಪ್, ಕಾಫಿ ಕಪ್ಸ್ ಎಲ್ಲ ಎಷ್ಟು ಚೆನ್ನಾಗಿರೋದಿದೆ. ಸೊ ತುಂಬ ವೆರೈಟೀಸ್ ಇತ್ತು ಇಲ್ಲಿ, ಡಿಫ್ರೆಂಟ್ ಸೈಜ್, ಡಿಫ್ರೆಂಟ್ ಶೇಪ್ಸು, ಹಾಗೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ, ಇದು ಬಂದು ನಾವು ಈ ಚಪಾತಿ ಎಲ್ಲ ಮಾಡ್ತೀವಲ್ಲ, ಅದು ಗ್ರ್ಯಾನೈಟ್ದು, ಹಾಗೆ ಒಂದು ಮಾರ್ಬಲ್ದು.
ಇಟ್ಟಿದ್ದಾರೆ. ಇದು ಬಂದು ಕುಟ್ತೀವಲ್ಲ ನಾವು ಸಣ್ಣ ಸಣ್ಣದಾಗಿ ಜಿಂಜರ್ ಗಾರ್ಲಿಕ್, ಹಾಗೆ ಏನಾದರೂ ಸಣ್ಣ ಸಣ್ಣ ಪೌಡರ್ಸ್ ಮಾಡ್ಕೊಳ್ಳುವಂಥದ್ದು. ಚೆನ್ನಾಗಿತ್ತು, ಹೆವಿ ಆಗಿತ್ತು ಅದು ಕೂಡ. ಹಾಗೆ ಇಲ್ಲಿ ಬಂದು ಡ್ರೆಸ್ಸಸ್ ಹಾಕಿದ್ರು. ಹಾಗೆ ನೋಡಿಕೊಂಡು ಬರ್ತಾಯಿದ್ದೆ ನಾನು, ಬಟ್ ಅಷ್ಟಾಗಿ ನನಗೆ ಇಲ್ಲಿ ಇಷ್ಟ ಆಗಲಿಲ್ಲ. ಸೊ ಕಾಮನ್ ಡಿಸೈನ್ಸೇ ಇತ್ತು ಇಲ್ಲಿ, ಆ ಥರ ಏನು ಡಿಫ್ರೆಂಟ್ ಪ್ಯಾಟ್ರನ್ ಅಂತ ಏನಿರಲಿಲ್ಲ. ಹಾಗೆ ಇಲ್ಲಿ ಬೆಡ್ಶೀಟ್ಸ್ದು ಸ್ಟಾಲ್ ಕೂಡ ಹಾಕಿದ್ರು. ಸೊ ಇದನ್ನೇನು ನಾನು ಹೋಗಿ ನೋಡೋಕ್ಕೆ ಹೋಗಿಲ್ಲ. ಕುರ್ತಾಸ್ ಎಲ್ಲ ಹಾಕಿದ್ರು, ಕಾಟನ್ ಕುರ್ತಾಸ್. ಹಾಗೆ ಇಲ್ಲಿ ವುಡನ್ ಟಾಯ್ಸ್ ಎಲ್ಲ ಇಟ್ಟಿದ್ರು. ಇದಂತೂ ತುಂಬ ಚೆನ್ನಾಗಿತ್ತು. ಸೊ ವುಡನ್ ಕೀ ಚೈನ್ಸ್ ಆಗಿರ್ಬೋದು. ಸೊ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು ಗೊತ್ತಾ. ಇದಂತೂ ಇನ್ನೂ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಚೆನ್ನಾಗಿತ್ತು ಇಲ್ಲಿ ಐಟಮ್ಸ್ ಎಲ್ಲ. ಇದು ನೋಡಿ, ವುಡನ್ದು ಬ್ರೇಸ್ಲೈಟ್ ಆಗಿರ್ಬೋದು ಮಕ್ಕಳಿಗೆ. ಹಾಗೆ ಇದು ಶೋಪೀಸ್, ವುಡನ್ ಶೋಪೀಸ್. ಇಲ್ಲಿ ಒಂದು ವುಡನ್ ಶೋಪೀಸ್ ಅಂದರೆ ಮನುಷ್ಯರ ಶೇಪಲ್ಲಿ ಎಲ್ಲ ಮಾಡಿದ್ದು. ಇದು ಚಿಕ್ಕ ಮಕ್ಕಳಿಗೆ ಆಟ ಆಡೋ ಅಂಥದ್ದು. ಹಾಗೆ ಕವಡೆ, ಅದೇನು ವುಡನ್ದಲ್ಲ. ಹಾಗೆ ಇದು ವುಡನ್ ಕೀ ಚೈನ್, ವುಡನ್ ಕೊಂಬೆಲ್ಲ ಇತ್ತು. ಹಾಗೆ ಇಲ್ಲಿ ನೋಡಿದ್ರೆ ರಾಜಸ್ಥಾನಿ ಜುತ್ತೀಸ್ ಅಂತ ಹೇಳ್ತಾರಲ್ಲ, ಆ ಥರ ಜುತ್ತೀಸ್ ಇದು. ಇದು ಬಂದು ನೋಡಿ, ಇಲ್ಲಿ ತುಂಬ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು ನನಗೆ. ಈವನ್ ಸ್ಯಾಂಡಲ್ಸ್ ಕೂಡ ಇದೆ, ಜೊತೆಗೆ ಜುಟ್ಟೀಸ್ ಕೂಡ ಇದೆ. Starts from 350. Okay, reasonable price ಅಂತ ಅನ್ನಿಸ್ತು ನನಗೆ, because ಇದರಲ್ಲಿ ಹೆವಿ ವರ್ಕ್ದು ಕೂಡ ಇದೆ, ಜೊತೆಗೆ ಸಿಂಪಲ್ ಆಗಿರುವಂಥದ್ದು ಇದೆ. ಇಲ್ಲಿ ನೋಡ್ಬೋದು ನೀವು, ಸಿಂಪಲ್ ಪ್ಲಸ್ ಗ್ರ್ಯಾಂಡ್ ಲುಕ್ ಕೊಡೋವಂಥ ಜುಟ್ಟೀಸ್ ಕೂಡ ಇದೆ. ಸೊ ಚೆನ್ನಾಗಿದೆ ಇಲ್ಲಿ ಕೂಡ. ಹಾಗೆ ಇದು ಬಂದು ಟ್ರ್ಯಾಕ್ ಪ್ಯಾಂಟ್ಸ್ ಆಗಿರ್ಬೋದು, ಜಸ್ಟ್ ಪ್ಯಾಂಟ್ಸ್, ಮೆನ್ಸ್ ವೇರ್. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಟಾಪ್ಸ್ ಎಲ್ಲ 300 ರುಪೀಸ್. ಸೊ ನಾನು ಕೇಳಿದ್ದಕ್ಕೆ 300 400 ರೇಂಜಲ್ಲಿರೋವಂಥ ಟಾಪ್ಸು. ಬಟ್ ಇದೆಲ್ಲ ಡೈಲಿ ಯೂಸ್ಗೆ ಹಾಕ್ಕೊಳ್ಬೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದು ಪ್ಯಾಂಟ್ ಬಂದು 250 ಅಂತ ಹೇಳಿದ್ರು. ಬಟ್ ಮೆಟೀರಿಯಲ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ತಿಕ್ಕ ಮೆಟೀರಿಯಲ್ ಇದೆ. ಸೊ ಆರಾಮಾಗಿ ಬೈ ಮಾಡ್ಬೋದು. ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ ಈ kurtas, cotton kurtas. So even stitching ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವುದು ತೊಗೊಂಡ್ರು, ಕುರ್ತಾಸ್ ತೊಗೊಂಡ್ರೆ 350 ಆ್ಯಂಡ್ ಎ ಲೈನ್ ಕುರ್ತಾಸ್ ತೊಗೊಂಡ್ರೆ, ಲೈಕ್ ಅಂಬ್ರೆಲಾ ಕುರ್ತಾಸ್ ತೊಗೊಂಡ್ರೆ 400 ಅಂತ ಹೇಳಿದ್ರು. ಬಟ್ ಗುಡ್, ಆರಾಮಾಗಿ ತೊಗೊಳ್ಬೋದು. ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ಹಾಕ್ಕೊಂಡು ವೇರ್ ಮಾಡೋದಕ್ಕೆ. ಹಾಗೆ ನನಗೆ ಇದು ಪ್ಯಾಂಟ್ಸ್ ಮಾತ್ರ ತುಂಬ ಇಷ್ಟ ಆಯಿತು ನೋಡಿ. ಇದು ನಾನು ಹೇಳಿದ್ನಲ್ಲ ಎ ಲೈನ್ ಕುರ್ತಾಸ್. ಸೊ ಇದು ಬಂದು 400 ಅಂತ ಹೇಳಿದ್ರು ಅವರು. ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ ಪ್ಯಾಂಟ್ದು, ತಿಕ್ ಮೆಟೀರಿಯಲ್.
ವೆರಿ ನೈಸ್, ತುಂಬ ಚೆನ್ನಾಗಿತ್ತು ಇಲ್ಲಿ. ಹಾಗೆ ಇಲ್ಲಿ ಬಂದು ನೋಡಿದ್ರೆ ಚಿಕ್ಕ ಮಕ್ಕಳದು ಹಾಗೆ ಸ್ಕರ್ಟ್ಸ್ ಆ ಥರ ಇತ್ತು. Not only kurtas but skirts, ಹಾಗೆ ಪ್ಲಾಜೋ ಪ್ಯಾಂಟ್ಸ್ ಆ ಥರ ಎಲ್ಲ ಇತ್ತು ಇಲ್ಲಿ. ಚೆನ್ನಾಗಿತ್ತು. ಇವಾಗ ನೋಡಿ, ಒಂದು ತೋರಿಸ್ತಾರೆ ವೈಟ್ ಕಲರ್ ಪ್ಲಾಜೋ ಪ್ಯಾಂಟು. ಎಷ್ಟು ಬ್ರಾಡ್ ಇದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ಅವ್ರಿಗೆ ಹೇಳಿದೆ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಅವರು ತೋರಿಸ್ತಾ ಇದ್ರು ನನಗೆ. ಸೊ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. If anybody residing near JP Nagar 8th phase, JP Nagar 7th phase ಅಂದರೆ ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಪ್ಯಾಂಟ್ ಅದು. ಸೊ ಕ್ವಾಲಿಟಿ ವೈಸ್ ಆಲ್ಸೋ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಬಂದು ಸ್ಯಾಂಡಲ್ಸ್ ವೆರಿ ಚೀಪ್ ರೇಟ್ ಗೊತ್ತಾ, but quality is also okay ಅಂತ ಅನ್ನಿಸ್ತು ನನಗೆ. ಅಷ್ಟು ಚೀಪ್ ಕ್ವಾಲಿಟಿ ಅಂತ ಅನಿಸಿಲ್ಲ, because quality wise ಆ ಪ್ರೈಸ್ಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಲೈಕ್ ಕ್ವಾಲಿಟಿ ನಾನು ಜಸ್ಟ್ ಹಾಕೊಂಡು ನೋಡಿದೆ ಒಂದೆರಡು, ಗುಡ್ ಅಂತ ಅನ್ನಿಸ್ತು ನನಗೆ. ಆ ಥರ ತುಂಬ ಲೋ ಕ್ವಾಲಿಟಿ ಅಂತೇನಿಲ್ಲ. Quality is also good for that price ಅಂತ ಹೇಳ್ಬೋದು ನಾನು. ಒಳ್ಳೆ ಕಲೆಕ್ಷನ್ಸ್ ಇತ್ತು ಇಲ್ಲೂ. ವೇರ್ ಮಾಡಿದ್ರೆ ಕಂಫರ್ಟಬಲ್ ಆಗಿತ್ತು ಸ್ಯಾಂಡಲ್ಸ್ ಮಾತ್ರ. ಸೊ ನನಗೆ ತುಂಬ ಲೈಕ್ ಆಯ್ತು ಇಲ್ಲಿ, ಚೆನ್ನಾಗಿ ಅನ್ನಿಸ್ತು ನನಗೆ. ಈವನ್ ನಾನು ಸೋಲೆಲ್ಲ ಚೆಕ್ ಮಾಡಿದೆ, ಲೈಕ್ ಏನಾದರೂ ಕಿತ್ಕೊಂಡು ಏನಾದರೂ ಬರುತ್ತಾ ಅಂತ, ಬಟ್ ಸ್ಟ್ರಾಂಗ್ ಸೋಲ್ ಇದೆ. ನಾವೆಲ್ಲ ಅಂದ್ಕೊಳ್ತೀವಲ್ಲ, ಈ ರೀತಿ ಎಕ್ಸ್ಪೋನಲ್ಲಿ ಹಾಕಿದ್ರೆ ಸ್ವಲ್ಪ ಕ್ವಾಲಿಟಿ ಎಲ್ಲ ಅಷ್ಟಕ್ಕಷ್ಟೇ ಇರುತ್ತೆ ಅಂತ, ಬಟ್ it was good. ಹಾಗೆ ಎಲ್ಲಿ ನೋಡಿ, ಅಬ್ಬಾ, ಇದಂತೂ ಸೂಪರಾಗಿತ್ತು ಗೊತ್ತಾ. ಏನು ಇಷ್ಟು earrings, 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 oh my God! ಒಂದೊಂದು ಇಯರಿಂಗ್ಸ್ ಒಂದೊಂದು ಥರ ಇತ್ತು. ಅದು ಪಕ್ಕ ಪಕ್ಕ ಹಾಕ್ಬಿಟ್ಟಿದ್ರೆ ಎಲ್ಲ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ಒಂದೊಂದು ನಾವು ತೆಗೆದು ನೋಡಬೇಕು ಇನ್ ಕೇಸ್ ನಾವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂತಂದರೆ. ಸೊ ನಾನು ಅಷ್ಟಾಗಿ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಏನೂ ಹಾಕ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ I don't prefer to purchase. But ಈ ವೆಸ್ಟರ್ನ್ ವೇರ್ಗೆಲ್ಲ ಚೆನ್ನಾಗಿತ್ತು ಕಲೆಕ್ಷನ್ಸ್ ಇದು, ನೋಡ್ಬೋದು. ಬಟ್ ಯಾರ ಇಫ್ ಇಷ್ಟಪಡೋರು ಇರ್ತಾರಲ್ವ, ಸೊ ಅವರು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ತಾರೆ, ಚೆನ್ನಾಗಿದೆ. ಬಟ್ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡಿ, ಆ್ಯಂಟಿಕ್ ಜ್ಯುವೆಲ್ಲರೀಸ್ ಇತ್ತು, ಆ್ಯಂಟಿಕ್ ನೆಕ್ ಪೀಸಸ್ ಇತ್ತು. ಎಲ್ಲ ಒಂಥರ ಯುನಿಕ್ ಡಿಸೈನ್ಸ್ ಇದೆ ಅಂತ ಹೇಳ್ಬೋದು. ಚೆನ್ನಾಗಿತ್ತು ಇಲ್ಲೂ ಕೂಡ ಕಲೆಕ್ಷನ್ಸು. ಉಂಗುರ ಆಗಿರ್ಬೋದು, ಹಾಗೆ ಚಿಕ್ಕ ಮಕ್ಕಳಿಗೆ ಸಣ್ಣ ಸಣ್ಣ ಬ್ಯಾಂಡ್ಸ್ ಎಲ್ಲ ಹಾಕ್ತಾರಲ್ವ, ಆ ಥರದ್ದು ಕೂಡ ಆಯಿತು. ಬ್ರೇಸ್ಲೈಟ್ಸ್, ಇಲ್ಲಿ ನೋಡಿ ಬ್ಯಾಂಗಲ್ಸ್, ಆ್ಯಂಟಿಕ್ ಬ್ಯಾಂಗಲ್ಸ್ ಇತ್ತು.
ಸೊ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸ್ಟೋನ್ ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲ ತುಂಬ ಲೈಕ್ ಆಯಿತು ನನಗೆ ಇದೆಲ್ಲ. ಹಾಗೆ ಇಲ್ಲಿ ನೋಡಿ, ಸರ ವಿತ್ ದೊಡ್ಡ ಪೆಂಡೆಂಟ್. ಇವಾಗ ಅದೊಂಥರ ಟ್ರೆಂಡಿಂಗ್ ಅಲ್ಲ. ಸೊ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಡ್ರೆಸ್ ವೇರ್ ಮಾಡಿದ್ರೆ ಆ ಥರದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕಾಟನ್ ವೇರ್ ಏನಾದರೂ ಮಾಡಿದ್ರೆ, ಖಾದಿ ವೇರ್ ಏನಾದರೂ ಹಾಕ್ಕೊಂಡ್ರೆ ನಾವು ಖಂಡಿತವಾಗ್ಲೂ ಆ ಥರ ಬ್ಲ್ಯಾಕ್ ಮೆಟಲ್ದು ಹಾಗೆ ಆ್ಯಂಟಿಕ್ ಜ್ಯುವೆಲ್ರೀಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬೀಡ್ಸಿಂದ ಮಾಡಿರೋವಂಥ ಸರ ಆಗಿರ್ಬೋದು. ಸೊ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಂದರೆ ಪೇಂಟಿಂಗ್ಸ್ ಎಲ್ಲ ಇಟ್ಟಿದ್ದರು. ಒಂಥರ ಗಾಡ್ ಪೇಂಟಿಂಗ್ ಹಾಗೆ ಶೋ ಪೇಂಟಿಂಗ್ಸ್ ಎಲ್ಲ ಇತ್ತು. ಇಲ್ಲಿ ಬಂದು ಸ್ಯಾರೀಸ್ ಕೂಡ ಇಟ್ಟಿದ್ದಾರೆ ನೋಡಿ. ಸೊ ಸ್ಯಾರೀಸ್ ಏನು ನಾನು ಅವ್ರಿಗೆ ತೋರಿಸಿ ಅಂತ ಏನು ಹೇಳೋಕ್ಕೆ ಹೋಗಿಲ್ಲ, ಬಟ್ ನಾನೇನು ನೋಡೋಕ್ಕೂ ಹೋಗಿಲ್ಲ ಸ್ಯಾರೀಸ್ ಅಷ್ಟಾಗಿ. ಹಾಗೆ ಇಲ್ಲಿ ಬಂದರೆ ಪಾನ್ಗೆ ಯೂಸ್ ಮಾಡೋ ಅಂಥ ಐಟಮ್ಸ್. ಸೊ ಹಾಗೆ ಈ ಹಚ್ಮೂಲ ಎಲ್ಲ ಮಾಡ್ತಾರಲ್ವ ಜಿಂಜರಿಂದ, ಸೊ ಆ ಥರದ್ದೆಲ್ಲ ಇತ್ತು. ಅವರು ಒಂದೊಂದು ಒಂದೊಂದು ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಕೊಡ್ತಾಯಿದ್ರು. ಬಟ್ ನಾನು ಅಷ್ಟೆಲ್ಲ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ ಇದು. ಹಾಗೆ ನಾನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಬಂದೆ. ಸೊ ಇಲ್ಲಿ ಬಂದು ಅಗೇನ್ ಕಾಟನ್ ಸ್ಯಾರೀಸ್ ಸೇಲ್ ಮಾಡ್ತಾಯಿದ್ರು ಇಲ್ಲಿ, ಅದರದ್ದೊಂದು ಸ್ಟಾಲ್ ಇತ್ತು. ಹಾಗೆ ಇಲ್ಲಿ ಅಗೇನ್ ಕುರ್ತಾಸ್, ಇಲ್ಲಿ ಅಂದರೆ ಕಾಟನ್ ಕುರ್ತಾಸ್ ಎಲ್ಲ ಇಟ್ಟಿದ್ದರು. ಸೊ ನಾನು ಜೊತೆ ನನಗೆ ಇದು ತುಂಬ ಇಷ್ಟ ಆಯಿತು ನೋಡಿ, ಆ maroon colour skirt with black colour top ಇದೆಲ್ಲ, ಅದು ತುಂಬ ಚೆನ್ನಾಗಿತ್ತು. ಈವನ್ ಟಾಪ್ಸು ಅಷ್ಟೇ ಕಾಟನ್ ಮೆಟೀರಿಯಲ್ನಲ್ಲಿ ಚೆನ್ನಾಗಿತ್ತು. ಸ್ಕರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ is good. Material ಏನು ಆ ಥರ ಬ್ಯಾಡ್ ಮೆಟೀರಿಯಲ್ ಅಂತ ಏನಿಲ್ಲ, ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಂದರೆ ಇದು ಏನಪ್ಪ ನಮ್ಕೀನ್ ಐಟಮ್ಸ್. ಅವರು ಹೇಳ್ತಾಯಿದ್ರು ಇದು ಗುಜರಾತ್ ಅವರು ಮಾಡೋದು ಅಂತಂದ್ಬಿಟ್ಟು. ಸ್ಯಾಂಪಲ್ಸ್ ಕೂಡ ಕೊಡ್ತಾಯಿದ್ರು, ಬಟ್ ನಾನೇನು ಅಷ್ಟಾಗಿ ಟೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ನೋಡಿಕೊಂಡು ನಾವು ಹಾಗೆ ಬಂದುಬಿಟ್ವಿ. ನೋಡ್ಬೋದು ನೀವು, ಅವಲಕ್ಕಿಯಿಂದ ಮಾಡಿರೋ ಅಂಥದ್ದು, ಕಾರ್ನಿಂದ ಮಾಡಿರೋ ಅಂಥದ್ದು, ಹಾಗಲಕಾಯಿ ಚಿಪ್ಸ್ ಅಂತೆ, ಬಟಾಣಿ, ಹಾಗೆ ಇಲ್ಲಿ ನೋಡಿ ಖಾರ ಶಂಕರ್ಪೋಳಿ ಅಂತೀವಲ್ಲ, ಸೊ ಅದು. ಹಾಗೆ ಇಲ್ಲಿ ಮಿಕ್ಸ್ಡ್ ಶೇಂಗಾ ಬೀಜ ಹಾಗೆ ಬಟಾಣಿ ಎಲ್ಲ ಮಿಕ್ಸ್, ಹಾಗೆ ಮೂಂಗ್ ಗ್ರೀನ್ ಗ್ರಾಮಿಂದ ಮಾಡಿರೋ ಅಂಥದ್ದು. ಇಲ್ಲಿ ನೋಡಿ, ಇದು ಮಿನಿ ಬಾಕ್ರಿವಾಡಿ ಅಂತ ಹೇಳ್ತಾರಲ್ಲ ಆ ಥರದ್ದು ಏನೇನೋ ಮಾಡಿ ಇಟ್ಟಿದ್ರು. ಇದು ನೋಡಿ ಅವರೇ ಬೇಳೆದು, ಇವಾಗೆಲ್ಲ ಅವರೇ ಬೇಳೆ ಸೀಸನ್ ಮಾಡಿಟ್ಬಿಟ್ಟಿದ್ದಾರೆ ಅವರು <laughs> ಆಲ್ರೆಡಿ ಅಲ್ವಾ. ಸೊ ಇದು ಬಂದು ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಇದು ಬರೀ ಪೆನ್ ಸ್ಟಾಲ್, ಓಕೆನಾ. ಸೊ ವೆರೈಟೀಸ್ ಆಫ್ ಪೆನ್ಸ್ ಇದು.
ಡಿಸೈನ್ಸ್ ನೋಡಿ, ಆ ಒಂದೊಂದು ಪೆನ್ನಿದು ಒಂದೊಂದು ಡಿಸೈನ್ ಇದೆ. ಗನ್ದು ಡಿಸೈನ್ ನೋಡಿ, ಆ ಕಡೆ ಬಂದರೆ ಗನ್ನದು ಡಿಸೈನ್, ಅಲ್ಲಿ ಮುಂದೆಗಡೆ ಲಿಡ್ ಬರುತ್ತೆ ನಮಗೆ ಬರೆಯೋ ಅಂಥದ್ದು, ಆಯಿತಾ? ಸೊ ಚೆನ್ನಾಗಿತ್ತು, ಇದೊಂಥರ ಡಿಫ್ರೆಂಟ್. ಇಲ್ಲಿ ಏನಾದರೂ ಕರ್ಕೊಂಡು ಬಂದುಬಿಟ್ರೆ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು 5 ಥರ ಆದರೂ ಬಂದು ತೊಗೊಂಡೇ ತೊಗೊತಾರೆ. ಅಷ್ಟು ಚೆನ್ನಾಗಿತ್ತು ಇಲ್ಲಿ ಪೆನ್ಸ್ ಮಾತ್ರ. ಇನ್ನೊಂದು ನೋಡಿ ತೋರಿಸ್ತೀನಿ ನೋಡಿ ನಾನು, ತ್ರಿಶೂಲದ್ದು ಪೆನ್. ಅದು ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಅಲ್ಲಿ ಆ್ಯಸ್ದು ಪೆನ್ ಇದೆ, ಇದು ಒಂದು ತ್ರಿಶೂಲ ಪೆನ್. ಇದು ನೋಡಿದ್ರೆ ಅನ್ಸೋದೇ ಇಲ್ಲ ಇದು ತ್ರಿಶೂಲದು ಪೆನ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಂದ ಓಪನ್ ಮಾಡೋದು, ಓಕೆನಾ? ಸೊ ಇಲ್ಲಿ ಓಪನ್ ಮಾಡಿ ಗೊತ್ತೇ ಆಗಲ್ಲ ಇದು ಪೆನ್ ಅಂತ ಅಂದ್ಬಿಟ್ಟು. ಆ ಥರ ಏನೇನೆಲ್ಲ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ನೋಡಿ. ಇದು ಬಂದು ಗಂದು ಪೆನ್, ತುಂಬ ಚೆನ್ನಾಗಿತ್ತು. ಇಲ್ದ ಅದೇ ಅಂದ್ಕೊಳ್ತಾ ಇದ್ವಿ ನಾವು, ಏನಾದರೂ ಮಕ್ಳಿಗೆ ಕರ್ಕೊಂಡು ಬಂದುಬಿಟ್ರೆ ಡೆಫಿನೆಟಾಗಿ ಪರ್ಚೇಸ್ ಮಾಡಿದೆ ಅಂತೂ ಹೋಗಲ್ಲ. ಇದು ಬಂದು ಟಾಯ್ಸ್. ಈವನ್ ಇಲ್ಲೂ ಅಷ್ಟೇ ಸಣ್ಣ ಸಣ್ಣ ಟಾಯ್ಸ್ ಈ ಬಾತ್ ಟಬ್ಸ್ಗೆಲ್ಲ ಹಾಕಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಹಾಕ್ತಾರಲ್ಲ, ಸೊ ಆ ಥರ ಟಾಯ್ಸ್ ಕೂಡ ಇತ್ತು. ಇವಾಗ ನೋಡಿ, ಈ ಥರ ಫೋನ್ ಯಾರಿಗಾದ್ರೂ ಮಕ್ಳಿಗೆ ಕೊಟ್ಟರೆ ತೊಗೊಳ್ತಾರಾ? Definitely no. ಎಲ್ರಿಗೂ ಆ್ಯಂಡ್ರಾಯ್ಡೇ ಬೇಕು, ಆ್ಯಪಲ್ಲೇ ಬೇಕು. ಮತ್ತು ಇದೆಲ್ಲ ಟಾಯ್ಸ್ ಸಣ್ಣ ಸಣ್ಣ ಮಕ್ಕಳಿಗೆ ಆಟ ಆಡೋ ಅಂಥದ್ದು. ಹಾಗೇ ನಾನು ನೋಡ್ತಾ ಇದ್ದೆ, ವಿಡಿಯೋ ಮಾಡ್ತಾಯಿದ್ದೆ. ಪಾಪ ಅವ್ರು ನಾನು ವಿಡಿಯೋ ಮಾಡ್ತಾಯಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅಲ್ಲೊಂದು ಆರ್ಮಿ ಮ್ಯಾನ್ನ, ಸಾರಿ ಸ್ಪೈಡರ್ ಮ್ಯಾನ್ ಅನ್ಸುತ್ತೆ ಅದು, ಅದನ್ನು ನೋಡಿ ಆನ್ ಮಾಡ್ತಾರೆ ಇವಾಗ. ನಾನು ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ, ಅದಕ್ಕೆ ನಾನು ಮತ್ತೆ ಇನ್ನೊಂದು ಸರ್ತಿ ಮಾಡಿ ನಾನು ವಿಡಿಯೋ ಮಾಡ್ತೀನಿ ಅಂತಂದೆ. ಸೊ ಅವರು ಅದನ್ನೆಲ್ಲ ತೋರಿಸಿದ್ರು ನನಗೆ ಪಾಪ. ಹಾಗೆ ಇಲ್ಲಿ ಬಂದರೆ ಇದು ಪಾಪಡ್, ಸೊ ಲೈಕ್ ಡಿಫ್ರೆಂಟ್ ಪಾಪಡ್, ಒಂದೊಂದರಿಂದನೂ ಪಾಪಡ್ಸ್ ಮಾಡಿ ಅವ್ರು ಅಲ್ಲೇ ಸಪೋಸ್ ನಿಮ್ಗೆ ಯಾವುದಾದ್ರೂ ಲೈಕ್ ಆಯಿತು ಅಂತಂದರೆ ಅಲ್ಲೇ ಲೈವ್ ಆಗಿ ಅವರು ಫ್ರೈ ಮಾಡಿ ಕೊಡ್ತಾರೆ. ಸೊ ಇದು ಅಷ್ಟೇ ನೋಡಿ, ಇದೆಲ್ಲ ಟೇಸ್ಟ್ ಮಾಡೋಕ್ಕೆ ಇಟ್ಟರು ನಮಗೆ. ಬಟ್ <laughs> ನಾವು ಯಾವುದು ಟ್ರೈ ಮಾಡೋಕ್ಕೆ ಹೋಗಿಲ್ಲ, because ನಾವೇನು ತೊಗೊಂಡಲ್ಲ ಅಲ್ಲ. ಸೊ ಸುಮ್ಮನೆ ಯಾಕೆ ಟ್ರೈ ಮಾಡೋದು ಅಂತ ಅಂದ್ಬಿಟ್ಟು ನಾವೇನು ಅಷ್ಟಾಗಿ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ನಾನು ವೀಡಿಯೋ ಮಾಡಿಕೊಂಡು ಬಂದೆ. ಇಲ್ಲಿ ನೋಡಿ, ಟೊಮ್ಯಾಟೊ ಪಾಪಡ್ ಅಂತೆ, ಮೂಂಗ್ ದಾಲ್ ಪಾಪಡ್, ಜೀರಾ ಮೂಂಗ್ ದಾಲ್ ಜೀರಾ ಪಾಪಡ್ ಅಂತೆ ಇದು, ಪುದೀನ ಪಾಪಡ್, ಏನೇನು varieties, onion papad. Already onion rate ಏನಾಗಿದೆ, <laughs> ಆನಿಯನ್ ಬದಲಿಗೆ ಇದು ಪಾಪಡೇ ಹಾಕಬೇಕಾ ಅಂತ ಇವಾಗ. ರಾಗಿ ಬೋಟಿ ಅಂತ ಏನು ಮಾಡಿದ್ದಾರೆ ನೋಡಿ.
3D art ಅಂತೆ ನೋಡಿ, ಇದು 3D ಬೋಟಿ, ಏನೇನೆಲ್ಲ ಮಾಡಿಟ್ಟಿದ್ದಾರೆ. ಸೊ ಹಾಗೇ ಬಂದರೆ ಇದೊಂಥರ ಮಿನಿ ಚೈನಾ ಬಜಾರ್. ಇಲ್ಲಿ ಈ ಮನೆ ಐಟಮ್ ಮನೆಗೆಲ್ಲ ಬೇಕಾಗುತ್ತಲ್ಲ, ಸೊ ಡೈಲಿ ಯೂಸ್ ಆಗಿ ಕಿತ್ತೋಗೋ ಅಂಥ ಐಟಮ್ಸ್ಗಳು, ಆ ಥರ ಸಿಂಕ್ಗೆ ಯೂಸ್ ಮಾಡೋ ಅಂಥ ಐಟಮ್ಸ್ ಎಲ್ಲ ಇಲ್ಲಿತ್ತು. ನೈಫ್, ಹಾಗೆ ಇದು ನೋಡಿ ಟ್ಯಾಪ್ಸ್ಗೆಲ್ಲ ಯೂಸ್ ಮಾಡೋ ಅಂಥದ್ದು, ಲೈಟರ್ಸ್ ಆಗಿರ್ಬೋದು, ಬ್ರಷ್ ಆಗಿರ್ಬೋದು, ಇದೆಲ್ಲ ಚೈನಾ ಬಜಾರ್ ಐಟಮ್ಸು. ಸೊ ಇಲ್ಲಿ ಬಂದರೆ ಇದಕ್ಕೆ ಒಂದೊಂದು ಒಂದೊಂದು ರೇಟ್ ಇದೆ. ಸೊ ಇದೇ ಥರ ಇನ್ನೊಂದು ಸ್ಟಾಲ್ ಇದೆ ನಿಮಗೆ, ಅದನ್ನು ನೋಡಿ ನಿಮಗೆ ತೋರಿಸ್ತೀನಿ ನಾನು. ಬಟ್ ಇಲ್ಲಿ ನಾನು ಏನು ಪ್ರೈಸ್ ಎಷ್ಟು ಅಂತ ಏನು ಕೇಳೋಕ್ಕೆ ಹೋಗಿಲ್ಲ. ಇದು ನೋಡಿ ಟ್ಯಾಪ್ ಅವರು ಲೈವ್ ಆಗಿ ತೋರಿಸ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ ಸೂಪರಾಗಿದೆ ಬ್ಯಾಗ್ಸ್ ಅಂತೂ, ವೆರಿ ರೀಸನಬಲ್ ಪ್ರೈಸ್ ಗೊತ್ತಾ. ಇದು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ 300 ರುಪೀಸ್ ಅಂತೆ. ಬಟ್ ಹೆವಿ ವರ್ಕ್ ಇತ್ತು ಹ್ಯಾಂಡ್ ಬ್ಯಾಗ್ಸ್ ಮೇಲೆ, ಆರಾಮಾಗಿ ತೊಗೊಳ್ಬೋದು. ಹಾಗೆ ಕ್ಲಚಸ್ ಬಂದು 400 ರುಪೀಸ್, ಹ್ಯಾಂಡ್ ಬ್ಯಾಗ್ಸ್ ಬಂದು 300 ರುಪೀಸ್. ಇದು ಕ್ಲಚಸ್ ಬಂದು ಹ್ಯಾಂಡ್ಮೇಡ್ ವರ್ಕ್ ಅಂತ ಇದು, ಅದಕ್ಕೆ 400 ಅಂತ ಅಂದರು. ಬಟ್ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ 300 ರುಪೀಸ್ ಅಂತ ಹೇಳಿದ್ರು. ವೆರಿ ನೈಸ್, ತುಂಬ ರೀಸನಬಲ್ ಪ್ರೈಸ್ ಎಲ್ಲ ಇದೆಲ್ಲ. ಸೊ ನನಗೆ ಇಷ್ಟ ಆಯಿತು. ಹಾಗೆ ಇದು ನೋಡಿ, ಇದು ಬಂದು ಮಾರ್ಬಲ್ದು ಅಂತ ಹೇಳಿದ್ರು, ಬಟ್ I doubt, ನನಗೆ ಅನಿಸಲ್ಲ ಇದು ಮಾರ್ಬಲ್ದು ಅಂತ ಅಂದ್ಬಿಟ್ಟು. ಹಾಗೆ ಅವರು ಹೇಳಿದ್ರು, ನಾನು ಜಸ್ಟ್ ಚೆಕ್ ಮಾಡಿದೆ. ಇಲ್ಲಿ ನೋಡಿ ಹಾಗೆ ಸ್ವಲ್ಪ ನೋಡ್ತಾ ಬೀಡ್ಸ್ದು ಸರಗಳು, ಹಾಗೆ ಸ್ವಲ್ಪ ಜ್ಯುವೆಲ್ರಿ ಐಟಮ್ಸ್ ಎಲ್ಲ ಇತ್ತು. ಬಟ್ ಹ್ಯಾಂಡ್ ಬ್ಯಾಗ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದೊಂದು ಸರ ನನಗೆ ಇಷ್ಟ ಆಯಿತು, ಚೆನ್ನಾಗಿತ್ತು ಅದು, ಒಂಥರ ಶೈನಿಂಗ್ ಆಗಿ. ಹಾಗೆ ಇಲ್ಲಿ ಬೀಡ್ಸ್ದು ಹಾರ ಎಲ್ಲ ಇತ್ತು. ಹಾಗೆ ಇಲ್ಲಿ ಬಂದರೆ pickle stall, varieties of pickle stall ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. Because ನಾವು ಹೋಗಿದ್ದು ಮಧ್ಯಾಹ್ನ ಟೈಮಲ್ಲ, ಸೊ ಅಷ್ಟಾಗಿ ಅವರು ಲಂಚ್ ಏನೋ ಹೋಗಿದ್ರು ಅಂತ ಅನಿಸುತ್ತೆ. ಸೊ ನಾನು ಜಸ್ಟ್ ವೀಡಿಯೋ ಮಾಡಿಕೊಂಡು ಬಂದೆ. ಹಾಗೆ ಇಲ್ಲಿ ಬಂದರೆ books, regular books, children books, drawing books ಮಕ್ಕಳಿಗೆ ಅದೆಲ್ಲ ಇಟ್ಟಿದ್ರು. ಇದು ಬುಕ್ಸ್ ಏನು ನಾವೇನು ಓದಲ್ಲ ಅಲ್ಲ, ಸೊ ಜಸ್ಟ್ ನಾನು ನೋಡಿದೆ ಯಾವ್ಯಾವ ರೀತಿ ಬುಕ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿರುವಂಥ ಬುಕ್ಸ್ಗಳಿದೆ. ಸಣ್ಣ ಮಕ್ಕಳು ಇದ್ದರೆ ಅವ್ರಿಗೆ ರೈಮ್ಸ್, ಹಾಗೆ ಕಲರಿಂಗ್ ಬುಕ್ಸು ಎಲ್ಲ ಚೆನ್ನಾಗಿತ್ತು ಇಲ್ಲಿ. ಸೊ ಹಾಗೆ ನೋಡ್ಕೊಂಡು ಬರ್ತಾಯಿದ್ವಿ ನಾವು. ಒಂದೆರಡು ಸ್ಟಾಲ್ ಏನೋ ಬುಕ್ಸ್ದು ಹಾಕಿದ್ರು, ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಡ್ರೆಸ್ಸಸ್ಸು ಮತ್ತು ಈ ಮಕ್ಳಿಗೆ ಬೇಕಾಗಿರೋಂಥ ಐಟಮ್ಸೇ ಇತ್ತು. ಹಾಗೆ ಇಲ್ಲಿ ಬಂದರೆ ರಂಗೋಲಿ ಐಟಮ್ಸ್, ಸೊ ರಂಗೋಲಿ ಪೌಡರು, ಹಾಗೆ ಇದು ಸ್ಟೆನ್ಸಿಲ್ಸ್, ರಂಗೋಲಿ ಸ್ಟೆನ್ಸಿಲ್ಲು, ಹಾಗೆ ಬಾಟಲಲ್ಲಿ ಹಾಕಿ ರಂಗೋಲಿ ಪೌಡರ್ ಹಾಕಿದ್ರೆ ಡಿಸೈನ್ಸ್ ಬಾರ್ಡರ್ಸ್ ಬರುತ್ತಲ್ಲ ಆ ಥರದ್ದು ಎಲ್ಲ. ಇದೊಂದು ಕಂಪ್ಲೀಟ್ ರಂಗೋಲಿ ಸ್ಟಾಲ್ ಅಂತಲೇ ಹೇಳ್ಬೋದು.
ಕಂಪ್ಲೀಟ್ ರಂಗೋಲಿಗೆ ಏನೇನು ಬೇಕು ಐಟಮ್ಸು ಅದನ್ನು ಇಲ್ಲಿ ಸೇಲ್ ಮಾಡ್ತಾಯಿದ್ರು. ನಾನು ನಿಮ್ಗೆ ಆಗಲೇ ಹೇಳಿದೆ ಗೊತ್ತಾ, ಇನ್ನೊಂದು ಚೈನಾ ಬಜಾರ್ ಸ್ಟಾಲ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇದೇ ಅದು, ನೀವು ನೋಡ್ಬೋದು. ಓನ್ಲಿ 20 ರುಪೀಸ್ ಅಂತ. ಇಫ್ ಏನು ಯಾವುದು ಪಿಕ್ ಮಾಡಿದ್ರು 20 ರುಪೀಸ್. ಬಟ್ ಈ ಥರ ಹಾಕಿದ್ರೆ ಡೆಫಿನೆಟ್ಲಿ ನಮಗೆ ಕ್ವಾಲಿಟಿ ವೈಸ್ ಏನಿರುತ್ತೋ ಹೇಗಿರುತ್ತೋ ಅಂತ ಖಂಡಿತವಾಗ್ಲೂ ಡೌಟ್ ಬರುತ್ತೆ. ಬಟ್ ಇವ್ರ ಹತ್ರ ಅಂತೂ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಸೊ ನೀವು ನೋಡ್ಬೋದು, ನಾನಿಲ್ಲಿ ಪ್ಲೇಟ್ಸ್ ಎಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಪ್ಲೇಟ್ಸ್ ನಮ್ಗೆ ಈವನ್ ಹೊರಗಡೆ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ಬಟ್ ಸೇಮ್ ಕ್ವಾಲಿಟಿನೇ ಇತ್ತು. ಕ್ವಾಲಿಟಿನಲ್ಲಿ ಕಾಂಪ್ರಮೈಸೇ ಇಲ್ಲ ಇವ್ರ ಹತ್ರ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಥರ ಪ್ಲೇಟ್ಸ್ ಆಗಿರ್ಬೋದು, ಬಾಡಿ ಸ್ಕ್ರಬ್ ಆಗಿರ್ಬೋದು, ಇಲ್ಲಿ ನೋಡಿ ದೊಡ್ಡ ದೊಡ್ಡ ಕೂಂಬ್, ಹಾಗೆ ಸೀಸರ್ಸ್, ಬ್ರಷ್, ಕ್ಲಿಪ್ಸ್ ಆಗಿರ್ಬೋದು, ಸಿಂಕ್ಗೆ ಯೂಸ್ ಮಾಡೋ ಅಂಥ ಐಟಮ್ಸ್ ಆಗಿರ್ಬೋದು, ಸಣ್ಣ ಸಣ್ಣ ಬಾಕ್ಸ್ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಒಂದು ಚೈನಾ ಬಜಾರ್ ಸ್ಟಾಲ್. ಬಟ್ ಇಲ್ಲಿ ಮಾತ್ರ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ the plates ಎಷ್ಟು ಕ್ವಾಲಿಟಿ ವೈಸ್ ಅಂತೂ ತುಂಬ ಸ್ಟ್ರಾಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ 20 ರುಪೀಸ್ಗೆ ಏನು ಬರುತ್ತಲ್ವ ಇವಾಗ. ಸೊ ಹಾಗೆ ಇಲ್ಲಿ ನೋಡಿದ್ರೆ ಸ್ವಲ್ಪ ಕ್ಲೋತ್ಸ್ ಎಲ್ಲ ಹಾಕಿದ್ರು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, JP Nagar residing ಇದ್ದರೆ ಇಲ್ಲಿ ವಿಸಿಟ್ ಮಾಡಿ. Thank you.